ರಾಘವೇಂದ್ರ ಶ್ರೀಗಳವರ ಬಗ್ಗೆ ಒಂದು ಶ್ಲೋಕ ಹೇಳ್ತಾರೆ ಎಲ್ಲರೂ, ಎಲ್ಲ ಕಡೆ ಇರುತ್ತೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನು. ಅಲ್ಲಿ ನಿಂತು ಹೋಗುತ್ತೆ ಅದು. ಎಲ್ಲ ದೇವಾಲಯಗಳಲ್ಲಿ, ಮಂದಿರಗಳಲ್ಲಿ, ಮಠಗಳಲ್ಲಿ ಇದು ಒಂದು ಶ್ಲೋಕ ಇರುತ್ತೆ. ಅದು ಏನು ನನಗೆ ಇವತ್ತಿಗೂ ಅರ್ಥ ಆಗಿಲ್ಲ. ಯಾಕೆಂದರೆ ಅದೊಂದು ಅನನ್ವಿತವಾದ ಶ್ಲೋಕ. ಭಜತಾಂ ಕಲ್ಪವೃಕ್ಷ, ಅದು ಪ್ರಾಯ ಭಜತಾಂ ಅನ್ನೋ ಧಾತುನ ತಿಳ್ಕೊಂಡಿದ್ದಾರೆ ಕಾಣುತ್ತೆ ಅದನ್ನು ಪ್ರಿಂಟ್ ಮಾಡುವವರು. ಅದು ಇಡೀ ಶ್ಲೋಕ ಹಾಗೆ ಬರೀಲೇಬಾರದು, ಒಂದೇ ಶ್ಲೋಕ. ಎಲ್ಲಿ ತನಕ ಅಂದರೆ ಪೌರೋಹಿತ್ಯ ಮಾಡೋರು ಬರೆದ ಮೊದಲು ದೇವತಾ ಪ್ರಾರ್ಥನೆ ಮಾಡುವಾಗ ಈ ಒಂದೇ ಶ್ಲೋಕ ಹೇಳ್ತಾರೆ. ಅದೇ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ, ಭಜಿಸುವವರಿಗೆ ಕಲ್ಪವೃಕ್ಷ ಅಂತಿರುವ, ನಮಿಸುವವರಿಗೆ ಕಾಮಧೇನುವಾದ ರಾಘವೇಂದ್ರ ಸ್ವಾಮಿಗಳಿಗೆ. ಇಷ್ಟೇ ಹೇಳೋದ್ರಲ್ಲಿ ಏನು ಅಂತಿಲ್ಲ, ಅದರ ಮುಂದಿನ ಶ್ಲೋಕ ಹೇಳಬೇಕು. ಆದ್ದರಿಂದ ಧ್ರುವ ಅದರ ಮುಂದಿನ ಶ್ಲೋಕ ಸೇರಿಸಿ ಎರಡು ಶ್ಲೋಕ ಒಟ್ಟಿಗೆ ಹೇಳಿದರೆ ಮಾತ್ರ ಅದಕ್ಕೊಂದು ಅರ್ಥ ಬರ್ತದೆ. ದುರ್ವಾದಿಧ್ವಾಂತರವಯೇ, ಅದರ ಮುಂದಿನ ಎರಡನೇ ಪಾದದಲ್ಲಿ ಎರಡು ಪಾಠ ಇದೆ. ವೈಷ್ಣವೇಂದೀವರೇಂದವೇ ಅಂತ ಕೆಲವರಂತಾರೆ, ಸಜ್ಜನೇಂದೀವರೇಂದವೇ ಅಂತ ಕೆಲವರಂತಾರೆ ಇದ್ದಾರೆ. ಸ ವೈಷ್ಣವರೆಲ್ಲ ದುರ್ಜನರು ಇದ್ದಾರೆ. ಅದರಿಂದ ಸಜ್ಜನ ಅಂತ ಹೇಳೋದು ಒಳ್ಳೆಯದೇನು ಸಜ್ಜ. ಆಮೇಲೆ ನಮೋ ಅತ್ಯಂತ ದಯಾಳವೇ ಅನ್ನುವುದಕ್ಕೆ ಕೂಡ ನಮಃ ಕಾರುಣ್ಯ ಸಿಂಧವೇ ಅಂತ ಒಂದು ಪಾಠ. ಅದು ಎರಡು ಪಾಠವು ಒಂದೇ ಅರ್ಥ, ವಿಶೇಷ ಏನಿಲ್ಲ. ಯಾಕೆ ಈ ಮಾತು ಹೇಳಿದೆ ಅಂದರೆ, ನಾವು ತುಂಬ ಆ ಶ್ಲೋಕಗಳನ್ನು ಹೇಳುವಾಗ ಈ ಒಂದು ಶ್ಲೋಕ ಹೇಳಿದರೆ ಪ್ರಾಯ ರಾಘವೇಂದ್ರ ಸ್ವಾಮಿಗಳಿಗೆ ಮುಟ್ಟುವುದಿಲ್ಲವೇ ಅನ್ನೋದು. ಯಾಕಂದರೆ ಅನನ್ವಿತವಾದ ವಾಕ್ಯ ಅದು. ಅದು ಎರಡು ಶ್ಲೋಕ ಒಟ್ಟಿಗೆ ಹೇಳತಕ್ಕಂಥ ಸಂಪ್ರದಾಯ ನಮ್ಮಲ್ಲಿ ಬರಬೇಕು. ಒಂದೇ ಶ್ಲೋಕ ಹೇಳಿದರೆ ಅದು ಕ್ರಿಯಾಪದವೇ ಇಲ್ಲ, ನಮಸ್ಕಾರ ಅನ್ನೋ ಮಾತೂ ಇಲ್ಲ, ಕ್ರಿಯಾಪದ ಬೇಕಿಲ್ಲ, ನಮಃ ಅಂತ ಇದ್ದರೂ ಆಗ್ಬೋದು, ಅಂದರೆ ನಮಸ್ಕಾರೋಮಿ ಅಂತ ಅರ್ಥ ಆಗುತ್ತೆ, ಅದೂ ಇಲ್ಲ. ಹಾಗಾಗಿ ನಾವು ನಿತ್ಯ ರಾಘವೇಂದ್ರ ಸ್ವಾಮಿಗಳನ್ನು ಸ್ಮರಣೆ ಮಾಡುವಾಗ ಎರಡು ಶ್ಲೋಕಗಳನ್ನು ಹೇಳುವ ಸಂಪ್ರದಾಯ. ಅದರಲ್ಲಿ ದುರ್ವಾದಿಧ್ವಾಂತರವಯ ಇಲ್ಲಿ ಬಂತು ಆ ಶ್ಲೋಕದ ಉಲ್ಲೇಖ. ದುರ್ವಾದಿಧ್ವಾಂತರವಯೇ ಸಜ್ಜನೇಂದೀವರೆಂದವೇ, ಅದು ಅಲ್ಲಿ ಅದರಲ್ಲಿ ಒಂದು ಮಾತು ವಿಶೇಷವಾಗಿರತಕ್ಕಂಥದ್ದು ನಮಃ ಕಾರುಣ್ಯ ಸಿಂಧವೇ ಅಥವಾ ನಮಃ ಅತ್ಯಂತ ದಯಾಳವೇ ಅಂತಕ್ಕಂಥ ಶಬ್ದ. ರಾಘವೇಂದ್ರ ಸ್ವಾಮಿಗಳ ಕಾರುಣ್ಯ ಅಂತ. ನಮ್ಮ ಸ್ನೇಹಿತರು ರಾಘವೇಂದ್ರರ ಕಾರುಣ್ಯದ ಬಗ್ಗೆ ಮಾತಾಡಿ ಅಂತ ಒಂದು ಮಾತು ಹೇಳಿದರು. ಅದು ಸರಿಯಾದ ಶ್ಲೋಕದಲ್ಲಿ ಅದೇ, ಶ್ರೀ ರಾಘವೇಂದ್ರ ಗುರವೇ ನಮಃ ಕಾರುಣ್ಯ ಸಿಂಧವೇ ಅಂತ. ಅತ್ಯಂತ ದಯಾಳವೇ ಅನ್ನುವುದಕ್ಕಿಂತಲೂ ಇದು ಪ್ರಾಯ ಒಳ್ಳೆಯ ಶಬ್ದ. ಯಾಕೆಂದರೆ ಅವರು ಕರುಣೆಯ ಕಡಲು ಅಂತ. ಕಾರುಣ್ಯ ಸಿಂಧವೇ ಅಂದರೆ ಕರುಣೆಯ ಕಡಲು, ಅದು ಕಾರುಣ್ಯದ ಸಾಗರ. ಆಮೇಲೆ ಅದಕ್ಕಿಂತ ದೊಡ್ಡ ಕಾರುಣ್ಯ ಇರುವುದು ಯಾಕೆಂದರೆ ಎಲ್ಲಿ ಏನಿದ್ರೆ ಇನ್ನು ಬಾವಿ, ನದಿ, ಹಳ್ಳ, ಹೊಳೆ, ಇದು ಕಡಲು, ಕಾರುಣ್ಯದ ಕಡಲು ಅಂತ.